ಹಲೋ ಎಲ್ರಿಗೂ ನಮಸ್ಕಾರ. Again welcome back to my vlog journey. ಇವತ್ತು ಸಂಡೇ. ಸಂಡೇ ಮನೇಲಿ ಏನಪ್ಪ ಮಾಡೋದು ಅಂತ ಹೇಳಿ ಮೈಸೂರಲ್ಲಿದ್ದಂಥ ನನ್ನ ಕ್ಲೋಸ್ ಫ್ರೆಂಡ್ ಅವಳನ್ನು ಮೀಟ್ ಮಾಡಬೇಕು ಅಂತ ಮಾರ್ನಿಂಗ್ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಸೊ ನಾನು ಮಂಡ್ಯದಿಂದ ಬಸ್ಸಲ್ಲೇ ಹೊರಟೆ. ಸೊ ಗೊತ್ತೇ ಇದೆ ನಮ್ಮ ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್. ಸೊ ಬಸ್ಸಲ್ಲಿ ಹೋಗ್ತಾ ಮಂಡ್ಯದಿಂದ ಆಲ್ಮೋಸ್ಟ್ ಆಲ್ ನಮಗೆ forty five minutes one hour ಅಷ್ಟೇ ಜರ್ನಿ. ಹಂಗೆ ಅಂದ್ಕೊಂಡು ಸಾಂಗ್ ಕೇಳ್ತಾ ಮೈಸೂರು ಬಂದೇ ಬಿಡ್ತು. ಮೈಸೂರನ್ನ ರೀಚ್ ಆಗಿ ಅಲ್ಲಿಂದ ಅವ್ರ ಮನೆ ಇದ್ದಿತ್ತು ಬಂದು ಕುವೆಂಪು ನಗರ್. ಕುವೆಂಪು ನಗರ್ ಅಂದರೆ ಕುವೆಂಪು ನಗರ್ ಅಲ್ಲ, ಇಲ್ಲ ವಿಜಯನಗರ ಅಂತ ಅನಿಸುತ್ತೆ. ವಿಜಯನಗರ್ ಕರೆಕ್ಟ್. ಅದು ಸಿಕ್ಕಾಪಟ್ಟೆ ದೂರ Vijayanagar actually. So cab book ಮಾಡ್ಕೊಂಡು ಹೋಗೋಣ ಅಂತ ಕ್ಯಾಬ್ ಬುಕ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು the famous Nalvadi Krishnaraja Wodeyar. Sorry, ನನಗಿದು ಕರೆಕ್ಟಾಗಿ ಗೊತ್ತಿಲ್ಲ, ರಾಂಗ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮೈಸೂರು ಏನೋ ಒಂಥರ ನಮಗೆ ಎಮೋಷನ್ ಇದ್ದಂಗೆ. ಮಂಡ್ಯದವ್ರಿಗೆ ಮೈಸೂರು, ಈ ಮಂಡ್ಯ ಮೈಸೂರು ಕರ್ನಾಟಕದ ಎರಡು ಕಣ್ಗಳು ಅಂತಾರಲ್ಲ, ಸೊ ಆ ಥರ. ಸೊ ಮಂಡ್ಯ ಮೈಸೂರು ಎಲ್ಲ ಸೇಮೆ. ಫೈನಲಿ ನಾನು ನನ್ನ ಫ್ರೆಂಡ್ ಮನೆಗೆ ಹೋದೆ. So I she's cooking actually. ಅವಳನ್ನು ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಲ್ಲ. ಇವಳೇ ನೋಡಿ ನನ್ನ close friend Soumyashree A N ಅಂತ. ನಾನು ಬರ್ತೀನಿ ಅಂತ ಬೆಳಿಗ್ಗೆನೇ ಅಕ್ಕಿ ರೊಟ್ಟಿ ಮಾಡಿದ್ಲು. ಪಾಪ ನನಗೋಸ್ಕರ ಸಿಕ್ಕಾಪಟ್ಟೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡ್ತಾಯಿದ್ಲು. ಇವತ್ತೇನೋ ಅಕ್ಕಿ ರೊಟ್ಟಿ ಚೆನ್ನಾಗಿ ಬಂದಿಲ್ಲ ಅಂತಂತ ಇದ್ಲು, ಬಟ್ ಸತ್ಯವಾಗಿಯೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಈ ರೊಟ್ಟಿ ಕೈಂಡ್ಸ್ ಆಫ್ ಇನ್ ಏನು ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಇದೆಯೋ ಇದ್ರ ಜೊತೆಗೆ ಚಟ್ನಿ ಪುಡಿ ಆ್ಯಂಡ್ ಸಾರಿ ಚಟ್ನಿ ಮತ್ತು ತುಪ್ಪ. ಆ್ಯಕ್ಚುಲಿ ನಾನು ತುಪ್ಪ ಹಾಕೋಲಿಲ್ಲ, ಬಟ್ ಆಮೇಲಿಂದ ನಂಗೆ ತುಪ್ಪ ಇಷ್ಟ ಆಯಿತು. ಚಟ್ನಿ ತುಪ್ಪ ಕಂಪ್ಲೀಟ್ ಒಳ್ಳೆ ಸಖತ್ತಾಗಿರೋಂಥ ಬ್ರೇಕ್ಫಾಸ್ಟ್ನ ಮಾಡಿ, obviously without tea days incomplete ನಮಗೆ ಫೀಲ್ ಆಗೋದು. ಸಖತ್ತಾಗಿರೋಂಥ ಟೀನ ಮಾಡಿಕೊಟ್ಲು ಅವಳು. ಆ್ಯಕ್ಚುಲಿ ಟೀ ಮಾಡೋಂಥ ವೇ ಬಂದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಂಥರ ಏಲಕ್ಕಿ ಎಲ್ಲ ಹಾಕಿ, ಶುಂಠಿ ಎಲ್ಲ ಹಾಕಿ ಮಾಡಿದಂಥ ಟೀನ ಕುಡಿದು ಒಳ್ಳೆ, ನನಗೇನಪ್ಪ ಅಂದರೆ ಟೀ ಕುಡಿದುಬಿಟ್ರೆ ನನಗೆ ಒಂಥರ ನಿದ್ದೆನೂ ಹೊಟ್ಟೋಗ್ಬಿಡುತ್ತೆ. ಸೊ ನಾವು ಸ್ಟಾರ್ಟ್ ಮಾಡಿದ್ವಿ ಮಾತಾಡೋದಕ್ಕೆ. ತುಂಬ ದಿನ ಆಗಿತ್ತು ಅಂತ ಹೇಳಿ ಮಾತಾಡ್ತಾ, ಡಿಸ್ಕಷನ್ಸ್ ಮಾಡ್ತಾ, ಅದು ಇದು ಲೈಫು ಹಾಗೆ ಹೀಗೆ ಅಂತೆಲ್ಲ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಒಂದು ಗುಡ್ ನ್ಯೂಸು, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ನನ್ನ ವ್ಲಾಗ್ಸ್ಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಏನಪ್ಪ ಅಂತ. ನಾವು ಆ್ಯಕ್ಚುಲಿ ಅವಳು ಹೇಳಿದ್ಲು, ನಿನಗೆ ನಾನು ಬಿರಿಯಾನಿ ಮಾಡಿಕೊಡ್ತೀನಿ ಸುರಾ, ನಾನು ಚೆನ್ನಾಗಿ ಮಾಡ್ತೀನಿ, ಟೇಸ್ಟ್ ಮಾಡು ಅಂತ. ಓಕೆ ಸರಿಯಪ್ಪ ಅಂತ ಹೇಳಿ ನಾವು ಚಿಕನ್ ತರೋಕ್ಕೆ ಅಂತ ಹೋದ್ವಿ.
ಇದು ವಿಜಯನಗರ, ಆ್ಯಕ್ಚುಲಿ ವಿಜಯನಗರ್ ನಿಯರೆಸ್ಟೇ ಇದ್ದಂತಹ ಒಂದು ಚಿಕನ್ ಸೆಂಟರಿಗೆ ಹೋದ್ವಿ. ನನಗೆ ಆ್ಯಕ್ಚುಲಿ ಈ ಥರ ಚಿಕನ್ ಕಟ್ ಮಾಡೋ ಮಿಷಿನ್ ಬಂದಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಗಾಯ್ಸ್. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ನಮ್ಮ ಮಂಡ್ಯದಲ್ಲೆಲ್ಲ ಮಾಮೂಲಿ ಈಗಲೂ ಕೂಡ ಮಚ್ಚು ತೊಗೊಂಡೇ ಕಟ್ ಮಾಡ್ತಾರೆ, ಬಟ್ ಅಪ್ಡೇಟ್ ಆಗಿಬಿಟ್ಟಿದೆ ಅಂತಾರಲ್ಲ ಆ ಥರ. ಸೊ ಒಂದು ಡಜನ್ ಮೊಟ್ಟೆ ತೊಗೊಂಡು ಚಿಕನ್ನ ತೊಗೊಂಡು ನಾವು ಮನೆಗೆ ಬಂದು ಫಸ್ಟು ಇವಳು ಮಾಡೋವಂಥ ವೇ ಹೆಂಗೆ ಗೊತ್ತಾ ಗಾಯ್ಸ್, ಫಸ್ಟು ಚಿಕನಿಗೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಬಿಟ್ಬಿಡ್ತಾಳೆ. ಯಾಕೆ ಅಂತಂದರೆ ಏನಾದರೂ ನೆಗೆಟಿವ್ಸ್ ಇದ್ದರೆ ಅದೆಲ್ಲ ಹೋಗಲಿ ಅಂತ. ಇದು ಗುಡ್ ಆ್ಯಕ್ಚುಲಿ, ಎಲ್ಲರೂ ಆಲ್ರೆಡಿ ಫಾಲೋ ಮಾಡ್ತಿರ್ತಾರೆ, ಯಾರು ಮಾಡ್ತಿಲ್ಲ ಅಂದರೆ ಈ ಥರ ಫಾಲೋ ಮಾಡಿ, it's very good. ಏನು ನೆಗೆಟಿವ್ಸ್ ಎಲ್ಲ ಇರುತ್ತೆ ಅದೆಲ್ಲ ಹೋಗುತ್ತೆ. ಸೊ ಬಿರಿಯಾನಿಗೆ ಆಬ್ವಿಯಸ್ಲಿ ಆನಿಯನ್ ಬೇಕೇ ಬೇಕು ಅಂತ ಹೇಳಿ ಆನಿಯನ್ ಎಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಇದ್ರ ಜೊತೆಗೆ ಆ್ಯಕ್ಚುಲಿ ಇನ್ನೂ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ. ಇವಳು ಕೂಡ ಯೂಟ್ಯೂಬ್ನ ನೋಡಿಕೊಂಡೆ ನಮ್ಮ ಫ್ರೆಂಡ್ ಕೂಡ ಅಡುಗೆ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಅಂತೇನಿಲ್ಲ, ತುಂಬ ಚೆನ್ನಾಗೇ ಬಂದಿತ್ತು ಗಾಯ್ಸ್, ಸುಮ್ಮನೆ ಹೇಳಬಾರ್ದು, ತುಂಬ ಚೆನ್ನಾಗಿ ಮಾಡಿದ್ಲು. ಅದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, then ಕೊತ್ತಂಬರಿ ಸೊಪ್ಪು, ಶುಂಠಿ ಆ್ಯಂಡ್ ಫ್ಲೇವರ್ಸ್ ಎಲ್ಲನೂ ಕೂಡ ಒಂದು ಕಡೆಯಿಂದ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೋತಾ ಬಂದ್ವಿ.
ಆ್ಯಕ್ಚುಲಿ ನನ್ನ ಮತ್ತು ನನ್ನ ಫ್ರೆಂಡಿನ ಫ್ರೆಂಡ್ಶಿಪ್ ಜರ್ನಿ ಸ್ಟಾರ್ಟ್ ಆಗಿದ್ದು ನಮ್ಮ ಇಂಜಿನಿಯರಿಂಗ್ ಡೇಸಿಂದ. ಇಂಜಿನಿಯರಿಂಗಲ್ಲೇ ನನಗೆ ಕ್ಲೋಸ್ ಆಗಿದ್ದಂಥ ಏಕೈಕ ಫ್ರೆಂಡ್ ಅಂದರೆ ಇವಳೇ. ಇಂಜಿನಿಯರಿಂಗಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಫ್ರೆಂಡ್ಶಿಪ್ ಸ್ಟಿಲ್ ಈಗಲೂ ಕೂಡ ಅದೇ ಥರ ಇದೆ, ನಥಿಂಗ್ ಚೇಂಜ್ಡ್. ಹಾಗೆ ನೋಡೋಕ್ಕೋದ್ರೆ she cares me a lot. ಅವಳೇ ನನ್ನ ತುಂಬ ಜಾಸ್ತಿ ಕೇರ್ ಮಾಡ್ತಾಳೆ. ಲೈಕ್ ಅಂದರೆ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಗೈಸ್, ಒಂಥರ ಓಕೆ ಮಾಡೋಣ ಏನೋ ಒಂದು ಅನ್ನೋ ಥರ. ಬಟ್ she ಅವಳು ಆ ಥರ ಅಲ್ಲ, she wants like that. ಈ ಥರ ಬೇಕು ಅಂದರೆ ಆ ಥರನೇ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಹಾಗೆ ಏನೇನು ಬೇಕು ಅಡುಗೆಗೆ ಅಂತ ಸ್ವಲ್ಪ ಬೆಳ್ಳುಳ್ಳಿ, ಮೊಸರು, ಕೊತ್ತಂಬರಿ, ಶುಂಠಿ, ಪುದೀನ ಎಲ್ಲನೂ ಕೂಡ ಹಾಗೆ ರೆಡಿ ಮಾಡ್ಕೋತಾ ರೆಡಿ ಮಾಡ್ಕೋತಾ ನಾವು ನಮ್ಮ ಕಾಲೇಜ್ ಡೇಸ್ ಮೆಮೊರೀಸ್ನು ಕೂಡ ಹಾಗೆ ಮೆಲ್ಕಾಕ್ತಾ ಇದ್ವಿ, ಹೆಂಗೆ ಏನು ಎತ್ತ ಅಂತ. ಅವಳಿಗೆ ನಮ್ಮ ಮನೆಯಲ್ಲಿ ಮಾಡೋಂಥ ಪಲಾವ್, ಬಿಸಿಬೇಳೆ ಬಾತು ಅಂದರೆ ತುಂಬ ಇಷ್ಟ. ಆಗ ನಮ್ಮ ಇಂಜಿನಿಯರಿಂಗ್ ಟೈಮಲ್ಲಿ ನನ್ನ ಹತ್ರ ಒಂದು ಸ್ಟೀಲ್ ಬಾಕ್ಸ್ ಇತ್ತು. ಆ ಬಾಕ್ಸಲ್ಲಿ ಮಾರ್ನಿಂಗ್ ತಿಂಡಿ ನಾನೊಂದು ಸೆವೆನ್ ಓ ಕ್ಲಾಕಿಗೆ ಬಿಡ್ತಿದ್ದೆ ನಮ್ಮ ಮಂಡ್ಯದಿಂದ, because ನಮಗೆ ಕಾಲೇಜ್ ಸ್ಟಾರ್ಟ್ ಆಗ್ತಿದ್ದಿದ್ದೆ ಒಂದು ನೈನ್ ಓ ಕ್ಲಾಕು. ಸೊ ಬೇಗ ಹೋಗಬೇಕಿತ್ತು. ಅಷ್ಟು ಬೇಗ ಹೋದರು, ಅಷ್ಟು ಬೇಗ ಮಾಡಿ ನಮ್ಮಮ್ಮ ತಿಂಡಿನ ಮಾಡಿ ತುಂಬ ಬಾಕ್ಸಿಗೆ ಹಾಕಿ ತುಂಬಿ ಇಟ್ಬಿಡ್ತಿದ್ರು ಗಾಯ್ಸ್. ಅದು ಹೇಗೆ ಬಿಸಿ ಇರೋದು ಅಂದರೆ ಮಧ್ಯಾಹ್ನ ತನಕ ಹಾಗೆ ಸುಡ ಸುಡ ಉಫ್ ಅಂತ ಮಾಡ್ಕೊಂಡು ತಿನ್ನಬೇಕು, ಆ ಥರ ಬಿಸಿ ಇರ್ತಿತ್ತು. ಅಡುಗೆ ಮಾಡ್ಕೋತಾ ನಿಜವಾಗ್ಲೂ ನಾವಂತೂ ಅದನ್ನೆಲ್ಲ ತುಂಬ ನೆನೆಸ್ಕೋತಾ ಇದ್ವಿ. ಅವಳಿಗೆ ನಮ್ಮನೆ ಊಟ ಅಂದರೆ ತುಂಬ ಇಷ್ಟ. ಈಗಲೂ ನಮ್ಮ ಮನೆಗೆ ಬಂದಾಗೆಲ್ಲ ಪಲಾವು, ಇಲ್ಲಾಂದರೆ ಬಿಸಿಬೇಳೆಬಾತು, ಇಲ್ಲ ಅಂತಂದರೆ ಏನಾರು ರೈಸ್ ಐಟಮ್ಸನ್ನ ಇವಳು ಜಾಸ್ತಿ ನಮಗೆ ಅಂದರೆ ಇಷ್ಟಪಡ್ತಾಳೆ ತುಂಬ ನಮ್ಮ ಮನೆಯಲ್ಲಿ ಮಾಡುವಂಥ ಐಟಮ್ಸ್ಗಳು. ಸೊ ಟೊಮ್ಯಾಟೊನೆಲ್ಲ ಹೆಚ್ಚಿಟ್ಕೊಂಡು ಬಿರಿಯಾನಿಗೆ ಬೇಕಾದಂಥ main flavours flavours is a very very important. ನೋಡ್ತಾ ಇರ್ಬೋದು, ಸ್ಟಾರ್ಸ್, ಮೊಗ್ಗು, ಚಕ್ಕೆ, ಪಲಾವ್ ಎಲೆ ಏನೇನೋ ಇದೆ, ನೆನಪು ಇಲ್ಲ ನನಗೆ, ಸ್ವಲ್ಪ ನೇಮ್ಸ್ಗಳೆಲ್ಲ ಬರಲ್ಲ. ಸೊ ಟೋಟಲಿ ಕಂಪ್ಲೀಟಾಗಿ ಒಂದು ಪ್ಲೇಟಿಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಆ್ಯಂಡ್ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿನೂ ಕೂಡ ಒಂದು ಪ್ಲೇಟಿಗೆ ತೆಟ್ಕೊಂಡು ರೆಡಿ ಮಾಡ್ಕೊಬಿಟ್ಟಿದ್ದೀವಿ. ಸೊ ಏನು ಜಾಸ್ತಿ ಹರಿಬಿರಿ ಮಾಡ್ಕೊಳ್ಳೋದು ಬೇಡ, ಆರಾಮಾಗಿರಲಿ ಅಂತ. So finally this is the main ingredients we are using for our special dum chicken biryani. So ಎರಡು ಲೋಟ ಅಕ್ಕಿನ ತೊಳೆದಿಟ್ಕೊಬಿಡೋಣ ಅಂತ ಈಗಲೇ ಅಕ್ಕಿನೂ ಕೂಡ ತೊಳೆದಿಟ್ಕೊಬಿಡ್ತಾ ಇದ್ದೀವಿ. ನಾವಿಬ್ಬರೇ ಇದ್ದಿದ್ದ ಕಾರಣದಿಂದ ತುಂಬ ಜಾಸ್ತಿ ಏನು ಬೇಡ ಅಂತ ಅವಳು ಜಸ್ಟ್ ಎರಡೇ ಲೋಟ ಹಾಕ್ತಾ ಇದ್ದಾಳೆ, ಎರಡು ಲೋಟ ಸಾಕು ಅಂತ ಹೇಳಿ. ಅಕ್ಕಿನ ಮೊದಲೇ ತೊಳೆದು ಇಟ್ಕೊಳ್ಳೋದು ಏನಕ್ಕಪ್ಪ ಯೂಸ್ ಆಗುತ್ತೆ, ಇನ್ನು ನಾವು ಸ್ಟಾರ್ಟ್ ಮಾಡಿರಲಿಲ್ಲ ಕುಕ್ಕಿಂಗು, ಯಾಕೆ ಯೂಸ್ ಆಗುತ್ತಪ್ಪ ಅಂದರೆ ಅಕ್ಕಿ ಸ್ವಲ್ಪ ನೆಂದರೆ, ಈಗ ನಾವು ಕುಕ್ಕರಲ್ಲೇ ಮಾಡ್ತಿರೋದ್ರಿಂದ ಅಕ್ಕಿನ ನೆನೆಸಿಟ್ರೆ ಅದು ಬೇಗ ಇನ್ನೂ ಸ್ವಲ್ಪ ಮೆತ್ತೆ ಆಗುತ್ತೆ, ಈಸಿ ಆಗುತ್ತೆ, ಸ್ವಲ್ಪ ಅನ್ನ ಉಡಿ ಉಡಿಯಾಗುತ್ತೆ ಅಂತ ಮೊದಲೇ ತೊಳೆದಿಟ್ಕೋತಾರೆ. ಹಿಂಗೆ ಈವನ್ ನಮ್ಮನೇಲೂ ಕೂಡ ಅದೇ ಥರನೇ ನಾವು ಕೂಡ ಫಾಲೋ ಮಾಡೋದು. ಸೊ ಗ್ಯಾಸ್ ನೀಟಾಗಿ ಪ್ರೊಸೀಜರಾಗಿ ಮಾಡ್ತಿದ್ವಿ ಗೈಸ್. ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟು ತುಪ್ಪ ಹಾಕಿ ಆಯಿಲ್ ಹಾಕಿ ಎಲ್ಲ ಒಂದೇ ಥರ ಲೈಕ್ ಪ್ರಾಪರಾಗಿ ಹೇಗೆ ಒಂದು ಬಿರಿಯಾನಿನ ಮಾಡಬೇಕು ಅದೇ ಥರನೇ ಮಾಡ್ತಾಯಿದ್ಲು. ನಾನಂತೂ ಎಲ್ಲನೂ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಅವಳು ಏನು ಇಷ್ಟೊಂದು ಕ್ಯಾಪ್ಚರ್ ಮಾಡ್ತಿದ್ಯಾ ವೀಡಿಯೋಸ್ನ ಅಂತೆಲ್ಲ ಕೇಳ್ತಾಯಿದ್ಲು. Because ನಾನು ನನ್ನ ವ್ಲಾಗ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ. ಆ್ಯಂಡ್ ನನ್ನ ವ್ಲಾಗಲ್ಲೂ ಕೂಡ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವರೆಲ್ಲ ನೋಡ್ತಾರೆ ಲೈಕ್ ನಾನು ಏನು ಮಾಡ್ತಿದ್ದೀನಿ ಏನು ಮಾಡ್ತಿಲ್ಲ ಅಂತೆಲ್ಲ. ಸೊ ಅದೆಲ್ಲ ಗೊತ್ತಾಗಲಿ ಅಂತ ನಾನು ಎಲ್ಲನೂ ಕೂಡ ಹಾಕ್ತಿದ್ದೆ. ಸೊ ಸ್ಪೈಸಸ್ ಎಲ್ಲ ಹಾಕ್ಬಿಟ್ವಿ. ಫಸ್ಟ್ ಎಣ್ಣೆ ಹಾಕೋಬೇಕು, ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದಾದ್ರೂ ಒಂದಾದರೂ ಓಕೆ. ಹಾಕ್ಕೊಂಡು ಸ್ವಲ್ಪ ಅದು ಬಿಸಿ ಆದಮೇಲಿಂದ ಸ್ಪೈಸಸ್ಗಳೆಲ್ಲ ಹಾಕೋಬೇಕು. ಪಟ ಪಟ ಅಂತ ಆತಿತ್ತು ನನ್ನ ಫೋನಿಗೆ. ನನ್ನ ಫೋನ್ ಬೇರೆ ಹೊಸದು ಐಫೋನು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡು ಅಂತ ಅಂದ್ಲು. ಸೊ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಅದು ಸ್ವಲ್ಪ ರೆಡ್ಡಿಶ್ ಆದಮೇಲಿಂದ ಆನಿಯನ್ ಹಾಕೋಬೇಕು. ಆನಿಯನ್ ಎಲ್ಲ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಬ್ರೌನ್ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು ಗಾಯ್ಸ್. ಅದು ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಟೈಮ್ ಬೇಕು ಅದಕ್ಕೆ. ಅವಳ ಮೇಲ್ಗಡೆನೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಲು, ಬಟ್ ಎರಡು ಹಾಕಿರಲಿಲ್ಲ, ಜಾಸ್ತಿ ಹಾಕಿದ್ಲು ಅನಿಸುತ್ತೆ. ಇಲ್ಲ ಇಲ್ಲ, ಅಚ್ಚ ಖಾರದ ಪುಡಿ ಜಾಸ್ತಿ ಹಾಕ್ಬಿಟ್ಟಿದ್ವಿ, ಅದಕ್ಕೆ ಸ್ವಲ್ಪ ಖಾರ ಆಗಿತ್ತು. ಬಟ್ ನಾವಂತೂ ಖಾರ ಚೆನ್ನಾಗಿ ತಿಂತೀವಿ ಗೈಸ್. ನಮ್ಮ ಮಂಡ್ಯ ಸೈಡಲ್ಲೆಲ್ಲ ಫುಲ್ ಸ್ಟ್ರಾಂಗಾಗಿರಬೇಕು ನಾನ್ ವೆಜ್ ಅಂದರೆ ಸ್ಟ್ರಾಂಗು, ಉಪ್ಪು ಹುಳಿ ಖಾರ ಎಲ್ಲ ಫುಲ್ಲು ಸ್ಟ್ರಾಂಗ್ ಆಗಿದ್ದರೆ ಸಕ್ಕತ್ತಾಗಿರುತ್ತೆ. ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಪುದೀನ ಆ್ಯಂಡ್ ನೆಕ್ಸ್ಟ್ ಏನು ಹಾಕ್ಲು ಅಂತ ಗೊತ್ತಿಲ್ಲ, ಮೇ ಬಿ ಇಲ್ಲ ಅಷ್ಟೇ. ಅದನ್ನು ಹಾಕಿ ಫುಲ್ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ನಂಗೆ ಹೇಳ್ಕೊಡ್ತಾ ಇದ್ದಾಳೆ ಯಾವ ಥರ ನೀನು ಮಾಡಬೇಕು ವೀಡಿಯೋಸ್ ಅಂತ, because ನಾನು ಈಗ ಬಿಗಿನರ್ ಅಲ್ವಾ, ಅದಕ್ಕೋಸ್ಕರ ಕಲ್ತ್ಕೋತಾ ಇದ್ದೀನಿ ಗೈಸ್. ನಿಮಗೂ ಆ ಥರದ್ದು ಏನಾದರೂ ಅಪ್ಡೇಟ್ ಮಾಡ್ಕೋಬೇಕು ನಾನು ನನ್ನ ವ್ಲಾಗ್ಸಲ್ಲಿ ಅಂದರೆ ಪ್ಲೀಸ್ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನೋಡೋಣ ಯಾವ ಥರ ನಾನು ಅಪ್ಡೇಟ್ ಮಾಡ್ಕೋಬೇಕು ಅಂತ. ಸೊ ಓನ್ಲಿ ಪುದೀನ, ಬೆಳ್ಳುಳ್ಳಿ ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸಿನ ಚೆನ್ನಾಗಿ ರುಬ್ಕೊಂಡು ಅಲ್ಲಿ ತನಕ ಮೀನ್ ವೈಲ್ ಇದು ಸ್ವಲ್ಪ ರೆಡಿಶ್ ಆಗ್ತಿದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಹಾಗೆ ಬಾಡಿಸ್ಕೊತಾ ಇದ್ದೀವಿ ನಾವು. ಸೊ ಎಲ್ಲ ಆದಮೇಲಿಂದ ಸ್ವಲ್ಪ ಕೆಂಪು ಕಲರ್ ಬಂದ ಮೇಲಿಂದ ಆ ಮಸಾಲೆನ ನಾವು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಮಿಕ್ಸ್ ಮಾಡಿಕೊಂಡು ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಎಷ್ಟೋ ತನಕ ಬೇಯಿಸ್ಬೇಕು, ಹಸಿ ವಾಸನೆ ಅದರಲ್ಲಿರೋಂಥ ಸ್ವಲ್ಪ ಗ್ರೀನ್ ಇದು ಹೋಗೋ ತನಕ ಬೇಯಿಸ್ಕೋಬೇಕು. ಉಲ್ಟಾಗೋಗಿದೆ ವಿಡಿಯೋ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಲ್ಟಾಗೋ ತನಕ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋತಾ, ಇಲ್ಲ ಆಲ್ರೆಡಿ ನೋಡಿ ಸ್ವಲ್ಪ ಅಡಿ ಹಿಡಿತಿದೆ. ಸೊ ಆ ಟೈಮಲ್ಲಿ ನಾವು ಚಿಕನ್ನ ಹಾಕೋಬೇಕು. ಚಿಕನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಚಿಕನ್ನು ಸ್ವಲ್ಪ ಎಣ್ಣೆನ ಜಾಸ್ತಿ ಬಿಡುತ್ತಂತೆ. ಅಂದರೆ ನಾವು ಚಿಕನ್ ಮಾಡಬೇಕಾದ್ರೆ ಸ್ವಲ್ಪ ಆಯಿಲ್ನ ಕಂಟ್ರೋಲ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಜಾಸ್ತಿ ಆಯಿಲ್ ಹಾಕಿಲ್ಲ. ಆ್ಯಂಡ್ ಅಗೈನ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ವಿ. ಸ್ವಲ್ಪ ಗ್ರೀನ್ ಗ್ರೀನೇ ಜಾಸ್ತಿ ಕಾಣ್ತಿತ್ತು ಅಂತ ಹೇಳಿ ಅರಿಶಿನ ಪುಡಿ ಹಾಕಿದ್ಲು. ಅರಿಶಿನ ಪುಡಿ ಹಾಕ್ಕೊಂಡು ಮತ್ತು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೆ ಫುಲ್ಲು ಬಾಡಿಸ್ತಾ ಇರಬೇಕು. ಈ ಬಾಡಿಸ್ತಾರಂತ ಕೆಲಸ ಮಾಡ್ತಿರೋದು ನಾನೇ ಗೈಸ್. ನಾನು ಸರಿಯಾಗಿ ಬಾಡಿಸ್ತಿಲ್ಲ ಅಂತ ಹೇಳಿ ಅವಳು ಈಸ್ಕೊಂಡು ಕೆಳಗಡೆಯಿಂದ ಅಡಿಯಿಂದ ಬಾಡಿಸ್ಬೇಕು ಅಂತ ಹೇಳಿ ಬಾಡಿಸ್ತಾ ಇದ್ದಾಳೆ. ಸೊ ಮೀನ್ ವೈಲ್ ನಾನು ಕೂಡ ಈಸ್ಕೊಂಡು ಒಂದು ಸ್ವಲ್ಪ ಬಾಡಿಸ್ತಾ ಇದ್ದೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಅಡುಗೆ ಮಾಡೋದು ತುಂಬ ಇಷ್ಟ ಗಾಯ್ಸ್. ಆದರೆ ನಾನು ಮಾಡಲ್ಲ, ನಾನು ಅಡುಗೆ ಮಾಡೋದಕ್ಕೆ ಜಾಸ್ತಿ ಹೋಗಲ್ಲ. ನೋಡಿ, ಅಡುಗೆ ಬಗ್ಗೆ ನನ್ನ ಕೇಳಿದಾಗ ನನ್ನ Reaction ಹೇಗಿತ್ತು ಅಂತ.
What is this, Sura?
ಘಮ ಘಮ ಚಿಕನ್ ಬಿರಿಯಾನಿ. ನೋಡಿ ನನ್ನ ರಿಯಾಕ್ಷನ್ ಹೆಂಗಿತ್ತು. ಘಮ ಘಮ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮಾಡ್ತಿದ್ದಿದ್ದು ನನ್ನ ಫ್ರೆಂಡು, ಬಿಲ್ಡಪ್ ತೊಗೋತಿದ್ದಿದ್ದು ನಾನು. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಬಾದಾಮಿ ಎಲ್ಲ ಕೊಡ್ತಾಯಿದ್ಲು, ತಿನ್ನು ಸ್ವಲ್ಪ ಹೆಲ್ದಿ ಫುಡ್ ಅಂತ. ಆ್ಯಂಡ್ ನನ್ನ ಫ್ರೆಂಡಿನ ಕಿಚನ್ನು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ತುಂಬ ಚೆನ್ನಾಗಿ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ಲು. ಇದು ತುಪ್ಪ ಅವರಮ್ಮ ಮಾಡಿದಂತೆ. ನನಗೆ ಅವ್ರ ಮನೇಲಿ ಮಾಡೋವಂಥ ತುಪ್ಪ ತುಂಬ ಇಷ್ಟ ಗಾಯ್ಸ್. ಸಖತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅವರಮ್ಮ ತುಪ್ಪನ. ಸೊ ಟೈಮು ಎಲ್ಲ ಆಗ್ತಾಯಿತ್ತು, ಹೊಟ್ಟೆ ಹಸಿತಿತ್ತು, ಸ್ವಲ್ಪ ಬೇಗ ಮಾಡು ಅಂತಂದೆ. ಅಡಿ ಹಿಡ್ದಿತ್ತು ಅಂತ ಹೇಳಿ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಾಯ್ಸ್. ಆ್ಯಕ್ಚುಲಿ ಇಲ್ಲಿ ಘಮ ಸಿಕ್ಕಾಪಟ್ಟೆ ಘಮ ಘಮ ಅಂತ ಘಾಟು ಹೊಡಿತಾ ಇತ್ತು. ಸೊ ಅದೆಲ್ಲ ಸಿಕ್ಕಾಪಟ್ಟೆ ನೀವು ನೋಡ್ತಾ ಇರ್ಬೋದು ಡ್ರೈ ಆಯಿತು. ಡ್ರೈ ಆದಮೇಲಿಂದ ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಿಕೊಂಡು, ಯಾವಾಗ ತಡೆ ಅಲ್ಲ ಅಂದ್ರೇನು ಅಡಿ ಹಿಡಿಯುತ್ತೆ, ಕೆಳಗಡೆ ತಡ ಹಿಡಿಯುತ್ತೋ ಆಗ ಅನ್ಕೋಬೇಕು ನಾವು. ಸೊ it is ಇದು ಆಲ್ಮೋಸ್ಟ್ ಆಲ್ ಎಲ್ಲ ಆಗಿದೆ ಅಂತ. ಸೊ ಮೇಲೆ ಸ್ವಲ್ಪ ಮೊಸರು ಹಾಕ್ಕೊಂಡು ಸ್ವಲ್ಪ ಇನ್ನೂ ಚೆನ್ನಾಗಿ ಡ್ರೈ ಮಾಡ್ಕೋತಾ ಇದ್ವಿ. ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು ನಮ್ಮ ಚಿಕನಿಗೆ ನಾವು ತುಂಬ ಜಾಸ್ತಿ ಆಯಿಲ್ ಹಾಕಿಲ್ಲ, ಅದಕ್ಕೆ ಇದು ಸ್ವಲ್ಪ ಆಯಿಲ್ ಕಂಟೆಂಟ್ ಕಡಿಮೆನೇ ಇದೆ. Because ಆಯಿಲ್ನ ನಾವು ಅವಾಯ್ಡ್ ಮಾಡ್ತಾ ಇದ್ದೀವಿ ನಮ್ಮ ಫುಡ್ಡಲ್ಲಿ.
ಅದಕ್ಕೋಸ್ಕರ ಘಮ ಘಮವಾದಂತಹ ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ ಅಂತ ಹೇಳ್ಬೋದು. ಇದು ನಾಟಿ ಸ್ಟೈಲ್, ಆ್ಯಕ್ಚುಲಿ ನಾಟಿ style chicken biryani, no modernise style. ಆಡಿಸ್ಕೊಂಡಿದ್ದಂತಹ ಮಸಾಲೆಗಳೆಲ್ಲ ಇದ್ದಿದ್ದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ ಅಂತೇಳಿ ಅವಳು ನೀರು ಹಾಕ್ತಾಯಿದ್ಲು. ಸೊ ನಾವು ಎರಡು ಲೋಟ ಅಕ್ಕಿ ಹಾಕಿದ್ರಿಂದ ಅವಳು ಎಷ್ಟು ಲೋಟ ನೀರು ಹಾಕಿದ್ಲು ಅಂತ ನನಗಂತೂ ನಿಜ ಐಡಿಯಾ ಇಲ್ಲ. ಬಿಸಿನೀರು ಆಲ್ರೆಡಿ ನಾವು ಒಂದು ಪಾತ್ರೆಲಿ ಕಾಯಿಸಿಟ್ಕೊಬಿಟ್ಟಿದ್ವಿ. ಆ ನೀರನ್ನ ತೆಗೆದು ನೀಟಾಗಿ ಬಿರಿಯಾನಿಗೆ ಹಾಕ್ತಾಯಿದ್ದೀವಿ. ಸೊ ಸ್ವಲ್ಪ ಕುದಿ ಬರೋ ತನಕ ವೆಯ್ಟ್ ಮಾಡ್ದು, ಲೈಕ್ ಒಂದು two three second no minutes ಅಲ್ಲ, ಒನ್ ಮಿನಿಟ್ ಅಷ್ಟೆ. ಸ್ವಲ್ಪ ಕುದಿ ಬರಲಿ ಅದು ಅಂತ, because ಸ್ವಲ್ಪ ಮೊಸರೆಲ್ಲ ಹಾಕಿದ್ವಲ್ಲ ಅದೆಲ್ಲ ನೀಟಾಗಿ ಆಗಲಿ ಹಿಡೀಲಿ ಅಂತ. ಚೆನ್ನಾಗಿ ಕುದಿ ಬರ್ತದೆ ಗಾಯ್ಸ್, ಘಮ ಘಮ ಅಂತ ಹೇಳ್ತಾ ಇತ್ತು. ವಾವ್, ನೋಡ್ತಾ ಇರ್ಬೋದು ನೀವು, ಸಕ್ಕತ್ತಾಗಿದೆ. ಯಾವಾಗ ತಿಂತೀನೋ ಅಂತ ನನಗಂತೂ ಫೀಲ್ ಆಗ್ತಾ ಇತ್ತು. ಆ್ಯಂಡ್ ಫೈನಲಿ ಅಕ್ಕಿ ಹಾಕ್ತು. ಬಾಸುಮತಿ ರೈಸ್ ಎರಡು ಲೋಟ ಮೊದಲೇ ನೆನೆಸಿಟ್ಕೊಂಡಿದ್ವಿ ಬಿಫೋರ್. ಎಲ್ಲ ನೀಟಾಗಿ ನಾವು ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ವಿ ಗೈಸ್, ನೀಟಾಗಿ ಮಾಡಬೇಕು ಅಂತ ನೀಟಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದು. ಆ್ಯಂಡ್ ಅದ್ರ ಮೇಲೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಆ್ಯಂಡ್ ಲೆಮನ್ ಹಾಕಬೇಕಿತ್ತು, ಲೆಮನ್ ಹಾಕಿ ಹಾಂ ನೋಡಿ ಬಂತು ಲೆಮನ್. ಹೇಳಿದ ತಕ್ಷಣ ಲೆಮನ್ ಹಾಕಿದ್ಲು ಮೇಲೆ ಒಂಚೂರು, ಬರ್ತಾ ಇರಲಿಲ್ಲ, ಅದು ಸ್ವಲ್ಪ ಟ್ರೈ ಮಾಡಿದ್ಲು. ಸ್ವಲ್ಪ ಕಾಯಿ ನಿಂಬೆಹಣ್ಣು ತಂದುಬಿಟ್ಟಿದ್ದು ಇದಕ್ಕೆ. ಲೆಮನ್ ವಿತೌಟ್ ನಾನ್ ವೆಜ್ಗೆ ಲೆಮನ್ ಇಲ್ಲ ಅಂತಂದರೆ ಹೆಂಗೆ ಸಾಧ್ಯ? ಸೊ ಲೆಮನ್ ಎಲ್ಲ ಹಾಕಿ ಕುಕ್ಕರ್ನ ಮುಚ್ಚಿ ವಿಷಿಲ್ನ ಇಟ್ಟು. ಸೊ ಎರಡು ವಿಷಿಲ್ ಅಂತ ಅನಿಸುತ್ತೆ, ಎರಡು ವಿಷಿಲ್ ಮೋರ್ ಎನಫ್. ಸೊ ಆ ಒಂದು ಮೀನ್ ವೈಲ್ ಟೈಮಲ್ಲಿ ನಾವು ಅವ್ರ ಮನೆಯನ್ನೆಲ್ಲ ನೋಡ್ತಾ ಇದ್ದೆ, ಹೇಗಿದೆ ಏನು ಎತ್ತ ಅಂತ. ಸಿಂಗಲ್ ರೂಮು ವಿಜಯನಗರದಲ್ಲಿ, ಆಲ್ಮೋಸ್ಟ್ ಆಲ್ ತುಂಬ ಚೆನ್ನಾಗಿದೆ. ವಿಷಿಲ್ ನೋಡಿ ಬರ್ತಾ ಇದೆ. ವಿಷಿಲ್ ಎರಡು ವಿಷಿಲ್ ಸಾಕು ಗೈಸ್, ಜಾಸ್ತಿ ಏನು ಬೇಡ. ಎರಡು ವಿಷಿಲ್ ಆದ ತಕ್ಷಣವೇ ಆಫ್ ಮಾಡಿಬಿಡ್ಬೇಕು. ಸೊ ಜೊತೆಗೆ ನಾವು ಮೊಟ್ಟೆನೂ ಕೂಡ ಬೇಯಿಸ್ಕೊಂಡಿದ್ದು. ನನಗೆ ಮೊಟ್ಟೆ ತುಂಬ ಇಷ್ಟ. ವಾರದಲ್ಲಂತೂ ಒಂದು ಮಂಡೇ, ಥರ್ಸ್ಡೇ, ಸ್ಯಾಟರ್ಡೆ ಬಿಟ್ಟು ಮೊಟ್ಟೆ ಬೇಕೇ ಬೇಕು. ಸೊ ಊಟಕ್ಕೆಲ್ಲ ಆನಿಯನ್ನು, ಎಗ್, ನಿಂಬೆಹಣ್ಣು ಆಲ್ರೆಡಿ ಹಾಕ್ಬಿಟ್ಟಿದ್ವಿ, ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳಿಲ್ಲ. ಬಟ್ ಸೌತೆಕಾಯಿ ಮಿಸ್ ಆಗಿಬಿಡ್ತು ಗೈಸ್, ಸೌತೆಕಾಯಿ ಒಂದು ತಂದಿರಲಿಲ್ಲ. ಸೊ ನೋಡಿ ಘಮ ಘಮ ಅಂತ ನಮ್ಮ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಬಾಸುಮತಿ ರೈಸ್ ಹಾಕಿರೋದ್ರಿಂದ ನೋಡಿ ಅನ್ನ ಅಂದರೆ ರೈಸ್ನ ನಾವು ಮೊದಲೇ ನೆನೆಸಿಟ್ಕೊಬಿಟ್ಟಿರೋದ್ರಿಂದ ಅನ್ನ ಸಿಕ್ ತುಂಬ ಉಡಿ ಉಡಿಯಾಗಿತ್ತು. ನನಗೆ ಬಿರಿಯಾನಿ ಈ ಥರ ಉಡಿ ಉಡಿಯಾಗಾದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ತಿನ್ನಲಿಕ್ಕೆ. ಸೊ ಫೈನಲಿ ಗಾರ್ನಿಷಿಗೆ ರೆಡಿ ಮಾಡಿದ್ವಿ. ನನ್ನ ಫ್ರೆಂಡ್ ಬಂದು ನೀಟಾಗಿ ಸರ್ವ್ ಮಾಡಿದ್ಲು ನನಗೆ ಚಿಕನ್ ಬಿರಿಯಾನಿ. ಎಷ್ಟು ಬೇಗ ತಿಂತೀನೋ ಅಂತ ಫೀಲ್ ಆಗ್ತಾಯಿತ್ತು. ನಾವು ಆ್ಯಕ್ಚುಲಿ ಊಟ ಮಾಡಿದಾಗ ಮಧ್ಯಾಹ್ನ ಮೂರು ಗಂಟೆ ಗೈಸ್. ಆಬ್ವಿಯಸ್ಲಿ ಹೆಣ್ಮಕ್ಳು ಅಂದರೆ ಮಾತು ತುಂಬ ಜಾಸ್ತಿ ಇರುತ್ತೆ. ಅವಳು ಕೂಡ ಗಾರ್ನಿಷ್ ಲೈಕ್ ತಟ್ಟೆಗೆ ಹಾಕ್ಕೊಂಡು ಇಬ್ಬರು ಆರಾಮಾಗಿ ಕೂತ್ಕೊಂಡು ಚಿಕನ್ ಬಿರಿಯಾನಿನ ತಿಂದು ತ್ರೀ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಆಲ್ ಒನ್ ಅವರ್ ಊಟ ಮಾಡ್ದು, ನೆಮ್ಮದಿಯಾಗಿ ಊಟ ಮಾಡಿ ಅದು ಇದು ಅಂತೆಲ್ಲ ಮಾತಾಡಿ, ನಮ್ಮ ಮಾತುಕತೆ ಅಂತೂ ಎಷ್ಟು ಮಾತಾಡಿದ್ರೂ ಮುಗಿಯೋದೇ ಇಲ್ಲ. ಜೊತೆಗೆ ಸ್ವಲ್ಪ ಕರ್ಡ್ ಹಾಕ್ಕೊಂಡು ಫೈನಲಿ ನಮ್ಮ ಇವತ್ತಿನ ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ಈ ರೀತಿ ಇತ್ತು. ಆ್ಯಂಡ್ ಇವಳು ಸ್ವಲ್ಪ ಹೆಲ್ತಿಯಾಗಿರಲಿ ಅಂತ ಇದು ಪಂಪ್ಕಿನ್ಸ್ನೆಲ್ಲ ಹಾಕ್ಕೊಂಡು ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದ್ಲು. ಚೆನ್ನಾಗಿರುತ್ತೆ ನೀನು ತಿನ್ನು ಅಂತ ನನಗೆ ಕೊಟ್ಟಳು. ನೋಡಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾಳೆ ಅವಳು ಕಿಚನ್ ಅಂತ. ನನಗೂ ಕೂಡ ಈ ಥರ ಎಲ್ಲ ನೀಟಾಗಿ ಆರ್ಗನೈಸ್ಡ್ ಇದ್ದರೆ ಅಡುಗೆ ಮಾಡಲಿಕ್ಕೆ ಒಂಥರ ನಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಫೈನಲಿ ಎಲ್ಲ ಮುಗಿಸಿ ಶಾಪಿಂಗ್ ಇತ್ತು ಅಂತ ಬಂದಿದ್ದೆ.
ಯೂಶ್ವಲಿ ನಾನು ಮೈಸೂರಿಗೆ ಬಂದಾಗ ಏನಾದರೂ ಶಾಪಿಂಗ್ನ ಮಾಡಿಕೊಂಡೇ ಹೋಗ್ತೀನಿ. ನನ್ನ ಹತ್ರ ಆ್ಯಕ್ಚುಲಿ ಟ್ರೈಪೋಡ್ಸ್ ಇರಲಿಲ್ಲ, ಸೊ ಯಾವುದಾದ್ರೂ ಒಂದು ಟ್ರೈಪೋಡ್ ತೊಗೊಳ್ಳೋಣ ಅಂತ ಬಂದಿದ್ದೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಬಂದಿರಲಿಲ್ಲ, ನಾನು ಒಬ್ಬಳೇ ಬಂದಿದ್ದೆ because she is not good to travel. So ಹೆಂಗೋ ಮನೆಗೆ ಹೊರಡಬೇಕು ಆನ್ the way ನಮ್ಮ ಸಭಾ ಬಸ್ ಸ್ಟ್ಯಾಂಡ್ ಪಕ್ಕನೇ ಇದ್ದಂತಹ ಕೆ ಟಿ ಸ್ಟ್ರೀಟಲ್ಲಿ ಆ್ಯಕ್ಚುಲಿ ಇಲ್ಲಿ ಟ್ರೈಪೋಡ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಟ್ರಯಲ್ಲು ನೋಡ್ತಾ ಇದ್ದೆ ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿ. ಸೊ ಟ್ರೈಪೋಡ್ನೆಲ್ಲ ತೊಗೊಂಡು ಅಲ್ಲಿಂದ ನಡ್ಕೊಂಡು ಬರಲಿಕ್ಕೆ ಆಗಲಿಲ್ಲ, ಆಟೋ ಬುಕ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ಶಾಪಿಂಗ್ ಇತ್ತು, ಶಾಪಿಂಗ್ ಮುಗಿಸ್ಕೊಂಡು ನಾನು ಮಂಡ್ಯಕ್ಕೆ ಬಂದೆ. ಸೊ ಇದಾಗಿತ್ತು ನನ್ನ ಕಂಪ್ಲೀಟ್ ವಿಡಿಯೋ ವ್ಲಾಗ್. ನನ್ನ ಫ್ರೆಂಡಿಗೆ ತುಂಬ ತುಂಬ thank you ಹೇಳಿದೆ. ಆ್ಯಂಡ್ ನಾನು ಅವಳನ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೆ. ತುಂಬ ಲಾಂಗ್ ಗ್ಯಾಪ್ ಆಗೋಗಿತ್ತು ನಾವು ಮೀಟ್ ಮಾಡಿ. ಸೊ ಇದೊಂದು ಗುಡ್ ಆ್ಯಂಡ್ ಬೆಸ್ಟ್ ಟೈಮ್, ನಾವು ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದು. ಈವ್ನಿಂಗ್ ಮನೆಗೆ ಬರೋದು ಕೂಡ ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು. ಅಲ್ಲಿಂದ ಬಂದಮೇಲಿಂದ ನನ್ನ ಫ್ರೆಂಡ್ ಆ್ಯಂಡ್ ಆ್ಯಂಡ್ ಅವಳ ಹಸ್ಬೆಂಡ್ ಬಂದಿದ್ದರು. ಸೊ ಐಸ್ ಕ್ರೀಮ್ ತಿನ್ನಬೇಕು, ಯಾಕೋ ಐಸ್ ಕ್ರೀಮ್ ಫೀಲ್ ಆಗ್ತಿದೆ, ಕ್ರೇವಿಂಗ್ಸ್ ಆಗ್ತಿದೆ ಅಂತ ಅಂದ್ಲು ಅವಳು. ಸೊ ನಾವು ಅಲ್ಲಿಂದ ಲೈಕ್ ಮಂಡ್ಯಕ್ಕೆ ಬಂದಮೇಲಿಂದ ನಾವು ಹೋಗಿದ್ದು ಪೋಲಾರ್ ಬೇರ್. ಸೊ ಮಂಡ್ಯದಲ್ಲಿರೋರಿಗೆ ಗೊತ್ತಿರುತ್ತೆ, one of the favourite place for ice creams lovers. ನಾವು ಹೋಗಿ ಒಂದು ಡೆತ್ ಬೈ ಚಾಕ್ಲೇಟ್ನ ನಾವು ಆರ್ಡ್ರ್ ಮಾಡಿದ್ವಿ. ಲೈಕ್ ನನಗೆ ಆ್ಯಕ್ಚುಲಿ ಪೋಲಾರ್ ಬೇರಲ್ಲಿ ಯಾವುದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನಂಗೆ ಗೊತ್ತಿಲ್ಲ, because ನನಗೆ ಎಲ್ಲ ಥರದಂಥ ಫ್ಲೇವರ್ ಸಿಕ್ಕಾಪಟ್ಟೆ ಇಷ್ಟ.
ಸೊ ಒಂದೊಳ್ಳೆ ಐಸ್ ಕ್ರೀಮ್ನ ಟೇಸ್ಟ್ ಮಾಡಿಕೊಂಡು ಮನೆಗೆ ಬಂದು ಮಂಡೇ ವರ್ಕ್ ಸ್ಟಾರ್ಟ್ ಮಾಡಬೇಕಿತ್ತು ಅಂತ ಹೇಳಿ ರೆಸ್ಟ್ ಮಾಡೋಣ ಅಂತ ಬಂದೆ. ಸೊ ಇದಾಗಿತ್ತು ನನ್ನ ಕಂಪ್ಲೀಟ್ ಸಂಡೇ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.